Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೇಲಿ ಎಲ್ಲ ಇರ್ತಾರೆ. ಆಗ ಶೀಲಾ ಅವರು ಮನೆಗೆ ಬಂದು ಸೀದಾ ಬಂದು ರಂಗನಾಥ್ ಅವ್ರ ಮೇಲೆ ದುಡ್ಡನ್ನು ಬಿಸಾಕ್ತಾರೆ. ಆಗ ಸೂರ್ಯನಿಗೆ ಕೋಪ ಬಂದು, ಏ ಶೀಲಾವತಿ ಅಂತ ಹೇಳಬೇಕಾದ್ರೆ, ಸುಮ್ಮನಿರು ಸೂರ್ಯ ಅಂತ ಹೇಳಿ ರಂಗನಾಥ್ ಅವರು, ನೋಡಮ್ಮ, ಹಣ ಅನ್ನೋದು ಮಹಾಲಕ್ಷ್ಮಿ ಇದ್ದಾಗೆ, ಇದನ್ನ ಯಾಕೆ ಹೀಗೆ ಬಿಸಾಕ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಅದಕ್ಕೆ ಅವ್ರು ಹೇಳ್ತಾರೆ, ಮನೆಗೆ ಬಂದು ಮಹಾಲಕ್ಷ್ಮಿನೂ ಸೊಸೆನೂ ಮಹಾಲಕ್ಷ್ಮಿ ಅಂತ ಹೇಳಿ, ಆದರೆ ನೀವು ಹಂಗೆ ನಡೆಸ್ಕೊತಾ ಇಲ್ವಲ್ಲ ನಿಮ್ಮ ಸೊಸೆನ ಅಂತ ಹೇಳಿದಾಗ ಈ ಕಡೆ ಶಾಂತಿಯವರು, ಅಯ್ಯೋ ಇಲ್ಲ ಇಲ್ಲ ಬೀಗ್ರೆ, ಆ ರೀತಿ ಏನಿಲ್ಲ, ಹೆಜ್ಜೆ ಇಟ್ಟರೆ ಅವಳ ಗೆಜ್ಜೆ ನಾದನೂ ಕೇಳಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀವಿ ಅಂತ ಹೇಳಿದಾಗ ಶಾಂತಿಯವರು, ಆಗ ಶೀಲಾ ಅವರು, ಸುಮ್ಮನಿರಿ ಬೀಗ್ರೆ, ನೀವು ಸುಮ್ಮನಿರಿ ಬೀಗ್ರೆ, ಹೋಟ್ಲಲ್ಲಿ ನನ್ನ ಮಗಳು ಸರ್ವರ್ ಕೆಲಸ ಮಾಡ್ತಾಯಿದ್ದಾಳೆ ಅಂತ ಹೇಳಿ ಈ ಕಡೆ ಮನೆಯವ್ರ ಹತ್ರ ಎಲ್ಲ ಕೂಗಾಡಿ ಹೋಗ್ತಾಳೆ. ಹಾಗೆ ಶೀಲವ್ರು ಕೂಗಾಡ್ತಾರೆ, ನನ್ನ ಮಗಳಿಗೆ ನಾನೇ ಹೋಟ್ಲು ಇಟ್ಕೊಡ್ತೀನಿ ಅಂತ ಹೇಳಿ ಕೂಗಾಡಿ ಹೊರಟೋಗ್ತಾರೆ. ಈ ಕಡೆ ಶ್ರುತಿ ರವಿ ಮನೆಗೆ ಬಂದಾಗ ಈ ಕಡೆ ಶಾಂತಿಯವರು, ರವಿ ಹಾಗೆ ಶ್ರುತಿ ಬಂದ ತಕ್ಷಣ ಈ ಕಡೆ ಶಾಂತಿ ಹೇಳ್ತಾ ಇರ್ತಾರೆ, ನೀನು ಇನ್ಮೇಲೆ ದೊಡ್ಡ ಹೋಟ್ಲಿಗೆ ಓನರ್ ಆಗ್ತೀಯ ಅಂತ ಹೇಳಿ ಎಲ್ಲ ವಿಚಾರ ತಿಳಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಬಂದಿದ್ದರು ಇಲ್ಲಿಗೆ ಅಂತ ಹೇಳಿದಾಗ ಈ ಕಡೆ ರವಿಯವರು, ಏನು ಇಲ್ಲಿಗೆ ಬಂದಿದ್ರಾ ಅಂತ ಹೇಳಿದಾಗ, ಹೌದಪ್ಪ, ಅರ್ಧ ಇಲ್ಲಿಗೆ ಹುಡ್ಕೊಂಬಂದಿದ್ರು, ನಿಮಗೆ ತಿನ್ನೋಕ್ಕೆ ಕುಡಿಯೋಕ್ಕೆ ಗತಿ ಇಲ್ಲ, ಹಾಗಾಗಿ ನನ್ನ ಮಗಳು ಕೈಯಲ್ಲಿ ಮಾಡಿಸ್ಕೊತಾ ಇದ್ದೀರಲ್ಲ ಅಂತ ಹೇಳಿ ಕೂಗಾಡಿದ್ರು. ಆಮೇಲೆ ನಮ್ಮಪ್ಪನಿಗೂ ಅವಮಾನ ಮಾಡಿದ್ರು ಅರ್ಧಾತ್ ರಂಗನಾಥ್ ಅವರಿಗೆ, ಹಾಗಾಗಿ ನನ್ನ ಹತ್ರನೂ ಚೆನ್ನಾಗಿ ಉಗ್ಗಿಸ್ಕೊಂಡ್ರು. ರೋಹಿಣಿ ಹೇಳ್ತಾಳೆ, ಅಷ್ಟೇ ಅಲ್ಲ ಶ್ರುತಿ, 50 ಕೋಟಿ ದುಡ್ಡು ಬಡಿಸ್ಕೊಂಡ ಅಲ್ದಿರ ಬಡಿಸ್ಕೊಂಡು ಈ ಸೂರ್ಯ ಅದನ್ನೇ ಅರ್ದ್ಬಿಟ್ಟು ಬಿಸಾಕ್ತ ಅಂತ ಹೇಳಿದಾಗ ಶ್ರುತಿ, ವಾಟ್, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ತಾ ಇರ್ತಾಳೆ. What is this ಸೂರ್ಯ ಅವರೇ ಅಂತ ಹೇಳಿ ಶ್ರುತಿ ಕೇಳಿದ್ದಕ್ಕೆ ಅವ್ರ ಗಂಡ ಹೇಳ್ತಾನೆ ರವಿ, ಅವ್ನು ಮಾಡಿದ್ದು ಸರಿಯಾಗೇ ಇದೆ, ನಾನೇನಾರು ಒಂದು ಜಾಗದಲ್ಲಿದ್ದಿದ್ದೆ ಇನ್ನೂ ಜಾಸ್ತಿ ಮಾಡ್ತಾಯಿದ್ದೆ ಅಂತ ಹೇಳಿ ಈ ಕಡೆ ರವಿ ಹೇಳ್ತಾನೆ. ಮುಂದೆ ಏನೇನಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.